ನಮಸ್ಕಾರ ಫ್ರೆಂಡ್ಸ್, ಬನ್ನಿ ಇವತ್ತು ಒಂದು ವಾಂಗೀಭಾತು, ಬಿಸಿಬೇಳೆ ಭಾತು, ಪಲ್ಯದ ಪುಡಿ ಎಲ್ಲನೂ ಮಾಡ್ಬೋದು. ಇದೊಂದು ಪುಡಿ ಮಾಡಿ ಇಟ್ಕೊಂಬಿಟ್ರೆ ಗುಂಟೂರು ಬ್ಯಾಡಗಿ ಮೆಣಸಿನ್ಕಾಯಿ, ಧನಿಯಾ, ಕಡಲೆಬೇಳೆ, ಉದ್ದಿನಬೇಳೆ, ಚಕ್ಕೆ, ಲವಂಗ, Marati moggu ಎಲ್ಲ ತೊಗೊಂಡಿದ್ದೀನಿ. ಎಲ್ಲ ಒಂದು 5-5 6-6 ಸ್ಪೂನ್ ಅಷ್ಟೇ. ಇದು ಒಂದು 2 ದಿನಕ್ಕಾಗೋಷ್ಟು ಮಾತ್ರ ಮಾಡ್ಕೋತಾ ಇದ್ದೀನಿ, ಜಾಸ್ತಿ ಮಾಡ್ತಾಯಿಲ್ಲ. ಕರ್ಬೇವಿನ ಸೊಪ್ಪು, ಮೊದಲಿಗೆ ಧನಿಯಾ, ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಚಕ್ಕೆ, ಲವಂಗ ಮತ್ತು Marati moggu ಇಷ್ಟನ್ನು ಹಾಕ್ಕೊಂಡು ಗಮ್ಮಂತ ಮೆಂತ್ಯ ಹಾಕ್ಕೊಂಡು ಹುರಿಯೋಣ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಿಮ್ಮಲ್ಲಿ ಇಟ್ಕೊಂಡು ಹುರಿಯೋಣ. ಹೈಯಲ್ಲಿ ಮಾಡಿದ್ರೆಲ್ಲ ಸೀದೋಗುತ್ತೆ, ಟೇಸ್ಟ್ ಚೇಂಜ್ ಆಗೋಗುತ್ತೆ. ನಿಧಾನಕ್ಕೆ ಹುರ್ಕೊಳ್ಳೋಣ. ಈಗ ಗಸಗಸೆ ಆಪ್ಷನಲ್ಲು, ಬೇಕಾದವ್ರು ಹಾಕ್ಕೊಳ್ಳಿ, ಇಲ್ಲದೇ ಪರವಾಗಿಲ್ಲ ಸ್ಕಿಪ್ ಮಾಡ್ಬೋದು. ಗಸಗಸೆ ಹಾಕ್ಕೊಂಡ್ರೆ ರುಚಿ ಒಂಥರ ಚೆನ್ನಾಗಿರುತ್ತೆ. ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ, ಹಿಂಗೆ ಒಂದು ಸ್ವಲ್ಪ ಹಾಕೋಣ. ಎಲ್ಲನೂ ಚೆನ್ನಾಗಿ ಹುರಿಯೋಣ. ನೋಡಿ, ಕೆಂಪಗೆ ಕಾಣಿಸ್ಬೇಕು, ನೋಡಿದ್ರೆ ತೋರಿಸ್ತೀನಿ ಯಾವ ಥರ ಇರಬೇಕು ಅಂತ. ಇದನ್ನು ತೆಗೆದು ಮಿಕ್ಸಿ ಜಾರ್ಗೆ ಹಾಕ್ಬೋಣ, ಇದು ತಣ್ಣಗಾಗಲಿ. ಅದೇ ಬಿಸಿ ಬಾಣಲೆಗೆ ಕೊಬ್ಬರಿ ಒಂದು ಬಟ್ಲಷ್ಟು ಹಾಕಿಬಿಟ್ಟು ಅದೇ ಸ್ವಲ್ಪ ಬೆಚ್ಚಗೆ ಮಾಡಿ ಮಿಕ್ಸಿ ಜಾರೊಳಗೆ ಹಾಕ್ಕೊಳ್ಳೋಣ. ಎಲ್ಲನೂ ಈ ಥರ ಕೋರ್ಸ್ ಗ್ರೈಂಡ್ ಮಾಡ್ಕೊಳ್ಳೋಣ. ತುಂಬ ನುಣ್ಣಕ್ಕೂ ಇರಬಾರ್ದು, ತುಂಬ ತರ್ತರಿಯಾಗೂ ಇರಬಾರ್ದು. ಇದಾದ್ಮೇಲೆ ಇದಕ್ಕೆ ಸ್ವಲ್ಪ ಬೆಚ್ಚಗಿರೋ ಕೊಬ್ಬರಿನ ಹಾಕ್ಕೊಂಡು ಚೆನ್ನಾಗಿ ಪುಡಿ ಮಾಡಿ ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳೋಣ. ಪಲ್ಯ ಮಾಡುವಾಗ ಅಷ್ಟೇ ತರಕಾರಿ ಬೇಯಿಸ್ಕೊಂಡು ಈ ಪುಡಿ ಹಾಕಿ ಹುಣಸೆಹಣ್ಣು ಹಾಕೋದು. ಹಾಗೆ ಬಿಸಿಬೇಳೆ ಭಾತು ಎಲ್ಲನೂ ಮಾಡ್ಬೋದು. ವಾಂಗೀಭಾತ್ ಸೂಪರ್ ಆಗಿರುತ್ತೆ. ನೆಕ್ಸ್ಟ್ ಶೇರ್ ಮಾಡ್ತೀನಿ. Thank you so much. Thanks for watching. Bye.